ಇದೇ ಜೂನ್ ಇಪ್ಪತ್ತೊಂದರಂದು ವಿಶ್ವದಾದ್ಯಂತ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಗುತ್ತಿದೆ. ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ವಿಷಯದೊಂದಿಗೆ ಈ ಬಾರಿಯ ಯೋಗ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಭಾರತದ ಪ್ರಾಚೀನ ಯೋಗ ಪರಂಪರೆಯನ್ನು ವಿಶ್ವಕ್ಕೆ ಪರಿಚಯಿಸುವ ನಿಟ್ಟಿನಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಮೊದಲ ಬಾರಿಗೆ ಪ್ರಧಾನಮಂತ್ರಿ narendra modi ಅವರು ಯೋಗ ದಿನವನ್ನು ಪರಿಚಯಿಸಿದ್ದರು. ದೈನಂದಿನ ಜೀವನದಲ್ಲಿ ಯೋಗಾಭ್ಯಾಸವನ್ನು ಅಳವಡಿಸಿಕೊಳ್ಳುವುದರಿಂದ ಆರೋಗ್ಯಯುತ ಜೀವನವನ್ನು ಪಡೆಯುವ ಕುರಿತು ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವಲ್ಲಿ ಯೋಗ ದಿನ ಪ್ರಮುಖ ಪಾತ್ರವಹಿಸುತ್ತದೆ. ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಯೋಗ ತಜ್ಞರು ಸಮಾಜದಲ್ಲಿ ಯೋಗದ ಮಹತ್ವವನ್ನು ಸಾರುವಲ್ಲಿ ನಿರಂತರ ಪ್ರಯತ್ನ ಮಾಡುತ್ತಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದ ಪತಂಜಲಿ ಯೋಗ ಸಮಿತಿಯೂ ಅವುಗಳಲ್ಲಿ ಒಂದಾಗಿದೆ. ಈ ಕುರಿತು ಒಂದು ವರದಿ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಪತಂಜಲಿ ಯೋಗ ಸಮಿತಿ ವತಿಯಿಂದ ವಿಶೇಷ ಯೋಗ ಶಿಬಿರ ಆಯೋಜಿಸಲಾಗಿದ್ದು, ಸಾರ್ವಜನಿಕರು ಇದರ ಲಾಭ ಪಡೆಯುತ್ತಿದ್ದಾರೆ. ದೂರದರ್ಶನದೊಂದಿಗೆ ಮಾತನಾಡಿದ ಪತಂಜಲಿ ಯೋಗ ಸಮಿತಿಯ ಶಿಕ್ಷಕ ಡಾಕ್ಟರ್ ವಿಜಯ್ ದೀಪ್, ಕಳೆದ ಆರು ವರ್ಷದಿಂದ ಯೋಗಾಭ್ಯಾಸ ಮಾಡುತ್ತಿದ್ದು ಹಲವು ಕಾಯಿಲೆಗಳು ನಿವಾರಣೆಯಾಗಿವೆ ಎಂದರು.
ಔಷಧ ರಹಿತ ನಮ್ಮ ಕಾಯಿಲೆಗಳಿಗೆ ಒಂದು ನಿವಾರಣೆ ಆಗುವಂಥ ಒಂದು ಯೋಗಾಭ್ಯಾಸವನ್ನು ಎಲ್ಲರೂ ಮಾಡ್ಬೋದು. ಹಾಗೆ ಈ ಯೋಗವು ಕೆಲವೊಂದು ಕ್ರಾನಿಕ್ ಕಾಯಿಲೆಗಳಿಗೆ, ಅಂದರೆ ನಾವು ಹೇಳೋದು ಬಿ ಪಿ, ಶುಗರ್, ಥೈರಾಯ್ಡ್ ಮತ್ತು ವಾತ ರೋಗಗಳಿಗೆ, ದಮ್ಮು ಮತ್ತು ಉಬ್ಬಸ, ಎಲರ್ಜಿ ಕಾಯಿಲೆಗಳಿಗೆ ಅತಿ ಉತ್ತಮವಾದ ಒಂದು ಕ್ರಿಯೆ.
ಗೃಹಿಣಿ ಸ್ಮಿತಾ ರಾಯಚೂರು ನಿತ್ಯ ಯೋಗಾಭ್ಯಾಸದಿಂದಾಗಿ ಚೈತನ್ಯ ಹೆಚ್ಚುತ್ತಿದೆ. ಯೋಗದಿಂದ ಆಂತರಿಕ, ದೈಹಿಕ ಮತ್ತು ಮಾನಸಿಕ ಶಕ್ತಿಯೂ ವೃದ್ಧಿಸುತ್ತದೆ ಎಂದರು.
ಒಂಬತ್ತು ವರ್ಷಗಳಿಂದ ನಿರಂತರವಾಗಿ ನಾನು ಈ ಯೋಗವನ್ನು ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ಮನೆಯಲ್ಲಿ ಇದರಿಂದ ಪ್ರತಿಯೊಬ್ಬರು ಆರೋಗ್ಯವಂತರಾಗಿದ್ದಾರೆ. ನನಗೆ ಇಷ್ಟು ಎನರ್ಜಿ ಆಗಿದೆ ಅಂತಂದರೆ ಹೊರಗಡೆ ಹೋಗಿ ನಾವು ವರ್ಕು ಮಾಡ್ತೀನಿ, ಮನೆಯನ್ನು ನೋಡ್ಕೋತೀನಿ, ಮಕ್ಕಳಿಗೂ ಇದರಿಂದ ಭಾಳ ಬೆನಿಫಿಟ್ ಸಿಕ್ಕಿದೆ. ಹಾಗೆ ಈ ಪ್ರತಿಯೊಬ್ಬರೂ ಇದರ ಪ್ರಯೋಜನವನ್ನು ಪಡಿಬೇಕು ಯೋಗನ.
ಯೋಗಾಪಟು ಮತ್ತು ಸಂಘಟಕರಾದ ವಿನಾಯಕ ಗುಡಿಗಾರ, ಸದೃಢ ಭಾರತ ಪ್ರಧಾನಿ narendra modi ಕನಸಾಗಿದೆ. ಈ ಕನಸನ್ನು ನನಸಾಗಿಸಲು ಯೋಗದಿಂದ ಮಾತ್ರ ಸಾಧ್ಯ ಎಂದರು.
ಮೋದಿಜಿಯವರು ಒಂದೇ ಒಂದು ಕನಸು ಏನಂತ ಹೇಳಿದ್ರೆ ಭಾರತ ಸದೃಢವಾಗಬೇಕು ಅಂತೇಳಿ. ಭಾರತ ಸದೃಢ ಹೇಗಾಗುತ್ತೆ ಅಂದರೆ ಆರೋಗ್ಯವಾಗಿದ್ದಾಗ. ಅದು ಆರೋಗ್ಯ ಎಲ್ಲಿ ಸಿಗುತ್ತೆ ಅಂದರೆ ಯೋಗದಿಂದ ಸಿಗುತ್ತೆ. ಹಾಗಾಗಿ ಅವೆಲ್ಲ ಕನಸುಗಳು ಸಾಕಾರ ಆಗಬೇಕು, ಭಾರತ ಸದೃಢವಾಗಬೇಕು, ಆರೋಗ್ಯಕರವಾಗಿ ಇರಬೇಕು, ಮಹಾ ಗುರು ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಯೋಗ ಒಂದೇ ಮಾರ್ಗ.
ಯೋಗ ಗುರು ರಾಮಚಂದ್ರ ಸುಲಾಕಿ ವಿದ್ಯಾರ್ಥಿ ಸಮುದಾಯದಲ್ಲಿ ಯೋಗದ ಮಹತ್ವದ ಕುರಿತು ಅರಿವು ಮೂಡಿಸುವ ಅಗತ್ಯವಿದೆ ಎಂದರು.
ಅಡ್ವಾನ್ಸ್ ಯೋಗ ತರಬೇತಿ ನಾವು ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದೀವಿ. ಇದೇ ರೀತಿ ನಾ ಮುಂದೆ ಎಂತ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಿಮಿತ್ತವಾಗಿ ಕೂಡ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರೋಟೋಕಾಲ್ ಪ್ರಾತ್ಯಕ್ಷಿಕೆಯನ್ನು ಕೂಡ ಇಲ್ಲಿ ಅಭ್ಯಾಸ ಮಾಡಿಸ್ತಾ ಇದ್ದೀವಿ.
ಒಟ್ಟಿನಲ್ಲಿ ಯೋಗದ ಮಹತ್ವವನ್ನು ಸಾರುವ ನಿಟ್ಟಿನಲ್ಲಿ ಇಂತಹ ಪ್ರಯತ್ನಗಳಿಗೆ ನಾವೆಲ್ಲರೂ ಕೈಜೋಡಿಸಬೇಕಾಗಿದೆ.